ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಹುಕ್ಕೇರಿ ಕ್ಯಾರಗುಡ್ಡದ ಅವಜಿಕರ ಆಶ್ರಮದಲ್ಲಿ ಆಷಾಢ ಮಾಸದ ಹುಣ್ಣಿಮೆಯ ಹಿಂದೂಗಳ ಸಾಂಪ್ರದಾಯಿಕ ಗುರುಪೂರ್ಣಿಮೆಯ ದಿನದಂದು ಸುಕ್ಷೇತ್ರದಲ್ಲಿ ಅವಜಿಕರ್ ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು. ಹುಕ್ಕೇರಿ ಪಟ್ಟಣದ ಹೊರವಲಯದಲ್ಲಿರುವ ಸುಕ್ಷೇತ್ರ ಅವಜಿಕರ್ ಯೋಗಾಶ್ರಮದಲ್ಲಿ ಇಂದು ನಡೆದ ಗುರುಪೂರ್ಣಿಮೆಯ ದಿನ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯದ ಹಾಗೂ ಹುಕ್ಕೇರಿ ತಾಲೂಕಿನ ಸುತ್ತಮುತ್ತಲಿನ ಸಹಸ್ರಾರು ಭಕ್ತರು ಶ್ರೀಮಠಕ್ಕೆ ಬಂದು ಇಂದಿನ ದಿನ ಗುರುಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಪ್ರಭಾವಶಾಲಿ. ಆದ್ದರಿಂದ ಭಕ್ತರು ಮಹಾರಾಜರ ಆಶೀರ್ವಾದ ಪಡೆದರು. ಶ್ರೀಮಠದಲ್ಲಿ ಇಂದು ಭಜನೆ, ಕೀರ್ತನೆ, ಮಹಾಪ್ರಸಾದದ ಜೊತೆ ಹುಕ್ಕೇರಿ ತಾಲೂಕಿನ ಹಾಗೂ ಮಹಾರಾಷ್ಟ್ರದ ಭಕ್ತರು ಇಂದು ಮಠದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದರು. ಹಿಂದೂ ಪರಂಪರೆಯ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ವೇದವ್ಯಾಸ ಮಹರ್ಷಿಗಳು ಜನ್ಮದಿನದ ಅಂಗವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತಿದ್ದು, ಎಲ್ಲ ಆಧ್ಯಾತ್ಮಿಕ ಪರಂಪರೆಯಲ್ಲಿಯೂ ತಮ್ಮ ಗುರುಗಳಿಗೆ ಕೃತಜ್ಞತಾ ಸಲ್ಲಿಸುತ್ತಾ ಈ ಹಬ್ಬವನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಆಚರಿಸಲಾಗುತ್ತದೆ. ಗುರು ಅಂದರೆ ಅಂಧಕಾರ, ಅಜ್ಞಾನವನ್ನ ಕಳೆಯುವ, ದೂರ ಮಾಡುವ ಎಂದ. ಇದೇ ವೇಳೆ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ, ನಮ್ಮಲ್ಲಿನ ಅಂಧಕಾರವನ್ನು ತೊಲಗಿಸಿ ಜ್ಞಾನದ ಬೆಳಕನ್ನು ನಮ್ಮಲ್ಲಿ ಮೂಡಿಸಿ ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ತಿದ್ದುವ ಗುರುಗಳು. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಸದ್ಗುಣಶೀಲನಾಗಲು ತಾಯಿಯ ಪ್ರೀತಿ, ಮಮತೆ, ಬೈಗುಳ ಎಷ್ಟು ಮುಖ್ಯವೋ ಗುರುವಿನ ಪಾತ್ರವು ಅಷ್ಟೇ ಮುಖ್ಯ ಎಂದು ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri. Guru Purnima ನಿಮಿತ್ತ ಇವತ್ತು ಅವಜಿಕರ್ ಮಹಾರಾಜರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದ್ರ ಜೊತೆನೂ ಇವತ್ತು ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀರಿ. ಅದಕ್ಕೆ ತಾವೇನು ಹೇಳ್ತೀರ? ಅದು
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುರುಪೂರ್ಣಿಮೆ ದಿವಸ ಸದ್ಗುರುಗಳ ಆಶೀರ್ವಾದ ಪಡಲಿಕ್ಕೆ ನಾನಾ ಹಳ್ಳಿಗಳಿಂದ ಮತ್ತು ಮಹಾರಾಷ್ಟ್ರದಿಂದಲೂ ಕೂಡ ಸದ್ಭಕ್ತರು ಶ್ರೀಮಠಕ್ಕೆ ಬರ್ತಕ್ಕಂಥ ವಾಡಿಕೆ. ಈ ವರ್ಷ ವಿಶೇಷ ಏನು ಅಂತಂದರೆ, ಗುರುವಿನ ಮಹಾಗುರುಗಳಾಗಿರ್ತಕ್ಕಂಥ ಇಂಚಿಗೆರೆ ಅಧ್ಯಾತ್ಮ ಸಂಪ್ರದಾಯದ ಚಿನ್ಮಯ ಜ್ಞಾನಿಗಳಾಗಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂಥ ಸದ್ಗುರು ಸಮರ್ಥ ಅವಜಿಕರ್ ಮಹಾರಾಜರ ಮೂರ್ತಿಯನ್ನು ಮರುಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷ. ಮಹಾಗುರುವಿನ ಈ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಸಾವಿರಾರು ಸದ್ಭಕ್ತರು ಪಾಲ್ಗೊಂಡು ತಮ್ಮ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಗುರುವಿನ ಕೃಪೆಗೆ ಪಾತ್ರ ಆಗ್ತಕ್ಕಂಥ ಒಂದು ಒಳ್ಳೆಯ ಸುದಿನ. ಕಾರಣ, ಇವತ್ತು ವ್ಯಾಸ ಪೂರ್ಣಿಮೆ ಆಗಿರಬಹುದು ಅಥವಾ ಬುದ್ಧ ಪೂರ್ಣಿಮೆ ಆಗಿರಬಹುದು ಅಥವಾ ಗುರು ಪೂರ್ಣಿಮೆ, ಹೀಗೆ ನಾನಾ ರೀತಿಯಿಂದ ಕರೀತಕ್ಕಂಥ ಇವತ್ತಿನ ವಿಶೇಷ ದಿವಸ ಭಾಳ ಗುರುವಿಗೆ ಮಹತ್ವವಾಗಿರ್ತಕ್ಕಂಥದ್ದು. ವ್ಯಾಸರು ತಮ್ಮ ಶಾಸ್ತ್ರವನ್ನು ರಚನೆ ಮಾಡ್ತಕ್ಕಂಥ ಪವಿತ್ರ ದಿವಸ ಇವತ್ತು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಆ ದಿನದ ಒಂದು ವಿಶೇಷವಾಗಿರ್ತಕ್ಕಂಥ ಗಳಿಗೆಯಲ್ಲಿ ಸುಕ್ಷೇತ್ರ ಕ್ಯಾರಗುಡ್ಡದ ಸಮರ್ಥ ಸದ್ಗುರು ಅವಜಿಕರ ಮಹಾರಾಜರ ಧ್ಯಾನ ಯೋಗಾಶ್ರಮದಲ್ಲಿ ಸದ್ಗುರು ಸಮರ್ಥ ಮಲ್ಲೇಶ್ವರ ಮಹಾರಾಜರ ಒಂದು ಅಮೃತ ಹಸ್ತದಿಂದ ಸದ್ಗುರುಗಳ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಜರುಗಿರ್ತಕ್ಕಂಥದ್ದು ಭಾಳ ವಿಶೇಷ. ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸುಮಾರು ಗ್ರಾಮಗಳಿಂದ ಆಗಮಿಸಿರುವ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಈ ಒಂದು ಪವಿತ್ರ ದಿವಸದಂದು ಸದ್ಗುರು ಸಮರ್ಥ ಅವಜಿಕರ ಮಹಾರಾಜರು ಹರ್ಷವನ್ನು ಉಂಟು ಮಾಡಲಿ ಅಂತಕ್ಕಂಥ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಇಂದು ಹುಕ್ಕೇರಿಯ ಕ್ಯಾರಗುಡ್ಡದ ಅವಜಿಕರ್ ಆಶ್ರಮದಲ್ಲಿ ಗುರುಪೂರ್ಣಿಮೆ ನಿಮಿತ್ತ ಸದ್ಗುರು ಅವಜಿಕರ್ ಮಹಾರಾಜರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು.